ನಿಮ್ಮ ದಮ್ಮು ತಾಕತ್ತ ಇದ್ರೆ ರಾಜೀನಾಮೆ ಕೊಟ್ಟು ಬೀದಿಗೆ ಇಳಿರಿ ಅವತ್ತು ತೋರಿಸ್ತೀವಿ ನರಾ ನಾವ ನೀವು ಅಂತ ಒಂದು ಗೌರವ ಸ್ಥಾನದಲ್ಲಿ ಇದ್ದೀರಾ ಎಮ್ ಎಲ್ ಎ ಆಗಿ ಈ ರೀತಿ ಹೇಳಿಕೆ ಕೊಡೋದಕ್ಕೆ ನಿಮಗೆ ಮನ ಇಲ್ವಾ ನಾವು ನರ ಇಲ್ಲ ಬದುಕಿದೀವೋ ಅಂತ ತೋರಿಸ್ತೀವಿ ಕೆಲಸ ಏನು ಇದ್ದರೆ ಬರೀ ಬಣ್ಣದ ಮಾತುಗಳು ಫಿಲಮ್ ಡೈಲಾಗ್ ಹೇಳಿದಂಗೆಲ್ಲ ಕೆಲಸ ಇವತ್ತಿನ ದಿನ ಪ್ರೆಸ್ಮಿಟ್ ಮಾಡತಕ್ಕಂಥ ವಿಷಯ ಏನಂತಂದರೆ ಮಾನ್ಯ ಪ್ರದೀಪ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾನ್ಯ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸರ್ ಅವರ ಬೆಂಬಲಿಗರು ನರಾ ಸತ್ತಿದ್ದಾರೆ ಅಂತ ಸಮಯ ನಾನೊಂದು ಓಪನ್ ಚಾಲೆಂಜ್ ಆಗ್ತೀನಿ ನಿಮಗೆ ನಾವು ನರ ಸತ್ತಿದ್ದೀವೋ ನೀವು ನಾರಾ ಸತ್ತಿದ್ದೀವೋ ಅನ್ನೋ ವಿಚಾರನ ಎರಡೇ ಎರಡು ದಿನದಲ್ಲಿ ಪರೀಕ್ಷೆ ಮಾಡಿಕೊಡ್ರಿ ನಿಮ್ಮ ದಮ್ಮು ತಾಕತ್ತೇನೋ ಇದ್ದರೆ ವಿಚಾರ ರಾಜೀನಾಮೆ ಕೊಟ್ಟು ಬೀದಿಗೆ ಇಳಿರಿ ಅವತ್ತು ನಮ್ಮ ಬೆಂಬಲಿಗರ ಏನಂತ ನಾವು ತೋರಿಸ್ತೀವಿ ರಾಜ ನೀವೇ ಚುನಾವಣೆ ನಿಂತ್ಕೊಳ್ರಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಚುನಾವಣೆ ನಿಲ್ಲಿಸ್ತೀವಿ ಅವತ್ತು ತೋರಿಸ್ತೀವಿ ನರಾಸತ್ತಿರವ್ರ ನಾವ ಅಂತ ಬಿಟ್ಟಿ ಬಾಗಿಲು ಬಂದಿರತಕ್ಕಂತ ಒಂದು ಬಿಟ್ಟಿ ಲಾಟ್ರಿಯಿಂದ ಎದ್ದಿರ್ತಕ್ಕಂತ ನೀವು ಇಷ್ಟೆಲ್ಲ ಮಾತಾಡ್ತಿದ್ದೀರಾ ನರಸತ್ ಅನ್ನೋದು ಒಂದು ಪ್ರಣಾಳಿಕೆಯನ್ನ ಯೋಚನೆ ಮಾಡಿ ಒಂದು ಗೌರವ ಸ್ಥಾನದಲ್ಲಿ ಇದ್ದೀರಾ ಎಮ್ ಎಲ್ ಎ ಆಗಿ ಈ ರೀತಿ ಹೇಳಿಕೆ ಕೊಡೋದಕ್ಕೆ ನಿಮ್ಗೆ ಮನ ಇಲ್ವಾ ಅರ್ಥ ಮಾಡ್ಕೊಳ್ರಿ ಒಂದು ಗೌರವ ಸ್ಥಾನದಲ್ಲಿ ಇದ್ದು ಯಾವ ರೀತಿ ನಾವು ಮಾತಾಡಬೇಕು ಸಮಾಜಕ್ಕೆ ಯಾವ ರೀತಿ ನೀವು ಒಂದು ಮೆಸೇಜನ್ನು ಕೊಡ್ತೀರಾ ಒಂದು ಶಾಸಕರಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಇಡೀ ರಾಜ್ಯನ ಬರೀ ಈ ಊಟಾಟಿಕೆ ಮಾತುಗಳನ್ನು ಬರೀ ಫಿಲಮ್ ಡೈಲಾಗ್ ನೋಡ್ಕೊಂಡು ಕೆಲಸ ಮಾಡಿದಾಗಲ್ಲ ಬಂದು ಈ ಕ್ಷೇತ್ರದಲ್ಲಿ ಜನಕ್ಕೆ ಏನು ಕೆಲಸ ಮಾಡಿದ್ದೀರಂತ ಫಸ್ಟ್ ತೋರಿಸ್ರಿ ಅದನ್ನ ಆಮೇಲೆ ಮಾತಾಡಿರಂತೆ ನಾವು ನಾರಾಸ್ ಇಲ್ಲ ಬದುಕಿದೀವೋ ಅಂತ ತೋರಿಸ್ತೀವಿ ಕೆಲಸ ಏನು ಇಲ್ಲದರೆ ಬರೀ ಬಣ್ಣದ ಮಾತುಗಳು ಫಿಲಂ ಡೈಲಾಗ್ ಹೇಳಿದಾಗಲ್ಲ ಕೆಲಸ ಇಲ್ಲಿ ಏನ್ ನಡೀತಿದೆ ಅಂತ ಸ್ಥಳೀಯವಾಗಿ ನೋಡಿ ಮಾತಾಡಬೇಕು ಅದನ್ನ ಬಿಟ್ಟು ಬೇರೆ ರೀತಿಯಲ್ಲಿ ಮಾತಾಡೋದು ಸರಿ ಇಲ್ಲ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಕಾಂಗ್ರೆಸ್ನವರು ನರಸುತ್ತಿರು ಅಂದ್ರೆ ಸರ್ಕಾರಕ್ಕೆ ವಿಚಾರಕ್ಕೆ ಮೆಸೇಜ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಏನ್ ವಿಚಾರ ಬೇರೆ ಬಿಟ್ಟಿ ಬಾಕಿಗಳನ್ನ ಕೊಟ್ಕೊಂಡು ಜನರನ್ನ ಒಂದು ತಪ್ಪು ದಾರಿಗೆ ಸಂದೇಶವನ್ನ ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತ ಅದೇ ರೀತಿಯಲ್ಲ ಏನಂತಂದ್ರೆ ನಾವು ಏನಾದ್ರೂ ಗುರಿ ಇಟ್ಟರೆ ಮುಂದಿನ ಭವಿಷ್ಯಕ್ಕೆ ಗೋಸ್ಕರ ರೂಪಿಸುವಂತ ಕಾರ್ಯಗಳನ್ನ ಮಾಡತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಇವತ್ತು ನೀವು ಯೋಚನೆ ಮಾಡಿರಿ ಸುಮ್ಮನೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸರ್ ಅವರು ಏನೇನು ಅಭಿವೃದ್ಧಿ ಈ ಕ್ಷೇತ್ರಕ್ಕೆ ಮಾಡಿದಿರಂತ ನಿಮ್ದು ಏನೇನು ಕೊಡುಗೆ ಇದೆ ಅಂತ ತೋರಿಸಿ ಒಂದು ಪಟ್ಟಿ ಸಮೇತ ತೋರಿಸಿ ನಮ್ಮ ಸಾಹೇಬರು ತಗೊಂಬಂತಿರ್ತಕ್ಕಂಥ ಅನುದಾನಗಳನ್ನ ನೀನು ಕೆಲಸ ಮಾಡಿಬಿಟ್ಟು ಬೋರ್ಡ್ಗಳಲ್ಲಿ ಹಾಕಿದ ಕೆಲಸ ನೀವು ಅನುದಾನ ನೂರ ಎಂಟು ಕೋಟಿ ತಗೊಂಡಿದ್ದೀರ ಅಂತ ಮೆಸೇಜ್ ತಪ್ಪು ಗೊತ್ತಿಲ್ಲ ತಿಳ್ಕೊಡ್ರಿ ಅಂತ ಹೇಳಿದ್ರಲ್ಲ ಪಾಠ ಹೇಳೋಂಥ ಅವಶ್ಯಕತೆ ಇಲ್ಲ ಅವ್ರು ಆಲ್ರೆಡಿ ಪಾಠ ತಿಳ್ಕೊಂಡಿದ್ದಾರೆ ಅವರ ಅಪ್ಪ ಸೈಕಲ್ ಇಂದ ರಾಜಕಾರಣಿ ಕಟ್ಟಿ ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿಲಿ ಮೂರು ಬಾರಿ ಅವರು ಮುಖ್ಯಮಂತ್ರಿ ಸ್ಥಾನ ಆಗಿರತಕ್ಕಂಥ ದೀಮಂತ ನಾಯಕರ ಮಗ ಅವ್ರ ಬಗ್ಗೆ ಕೂಡ ಮಾತಾಡಬೇಕು ಅಂದ್ರೆ ಒಂದು ಯೋಚನೆ ಮಾಡಿ ಮಾತಾಡತಕ್ಕಂತ ವಿಷಯ ಇರ್ತಿದ್ದೆ ಅದನ್ನ ಬಿಟ್ಟು ಬೇರೆ ಬೇರೆ ವಿಚಾರಗಳನ್ನ ಮಾತಾಡಕ್ಕೆ ಹೋಗ್ಬೇಡ್ರಿ ನಮ್ಮ ಬೆಂಬಲಿಗರು ಇವತ್ತು ಸಣ್ಣದಾಗಿ ಒಂದು ಚಿಕ್ಕದಾಗಿ ಇದನ್ನ ಆಯೋಜನೆ ಮಾಡಿದ್ದೀವಿ ನಾಳೆ ದಿನ ಉಗ್ರವಾಗಿ ಯಾವ ರೀತಿ ಹೋರಾಟ ಇರ್ತಿಂತದೇ ಯಾವ ರೀತಿ ನಾವು ಅಂತ ತೋರಿಸ್ತೀವಿ ನರ ಯಾ ಯಾವ ರೀತಿ ಅಂತ ಇರುತ್ತೆ ಅಂತ ನಿಮಗೆ ತೋರಿಸಿ ಬಂದು ಬೀದಿಯಲ್ಲಿ ನಿಂತ್ಕೊಂಡ್ರೆ ಅವ್ರು ಗೊತ್ತಾಗತ್ತೆ